Hi, hello, welcome to Aarvi Diaries. ಇವತ್ತು ನಮ್ಮ ವಿಷು ಹಬ್ಬ. ಕೇರಳದವರಿಗೆ ಹೊಸ ವರ್ಷ, ಯುಗಾದಿ ಸೆಲೆಬ್ರೇಟ್ ಮಾಡೋ ಥರ ವಿಷು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಎಲ್ಲ ವಿಷು ಕಣಿ ನೋಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ದೇವ್ರ ಮನೆಯಲ್ಲಿ ಕೃಷ್ಣನಿಗೆ ಅಲಂಕಾರ ಮಾಡಿ ಫ್ರೂಟ್ಸು, ತರಕಾರಿ, ಚಿನ್ನ, ಬೆಳ್ಳಿ, ಆಮೇಲೆ ದುಡ್ಡು ಎಲ್ಲ ಇಟ್ಟು ಕಣಿ ರೆಡಿ ಮಾಡಿ ಇಡೋದು. ನಾನು ರೆಡಿಯಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಮನೆಯಲ್ಲಿರೋರೆಲ್ಲರಿಗೂ ಎಬ್ಬಿಸಿ ಕಣ್ಣು ಮುಚ್ಕೊಂಡು ಬಂದು ದೇವ್ರ ಮುಂದೆ ಬಿಟ್ಟು ಕಣಿ ತೋರಿಸೋದು, ಅದೇ ಇವತ್ತಿನ ಹಬ್ಬ. ಆಮೇಲೆ ಫುಲ್ ವೆಜ್ ಅಡುಗೆ ಇರುತ್ತೆ ಇವತ್ತು. ಎಲ್ಲ ವೆಜ್ ಐಟಮ್ಸ್ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಮಧ್ಯಾಹ್ನ ಊಟ ಮಾಡೋದು. ಇವಾಗ ಟೈಮ್ ಬಂದು 5 ಓ ಕ್ಲಾಕ್ ಆಯಿತು. ಇವಾಗಲೇ ಎಬ್ಬಿಸಿ ಏನೋ ಅವರು ಹಾಗೆ ಕೂತಿರಲ್ಲ, ಕಣಿ ನೋಡ್ಬಿಟ್ಟು ಹೋಗಿ ಮಲ್ಕೋತಾರೆ. ಅಂದರೆ ಬೆಳಗಾಗೋ ಮುಂಚೆನೇ ಕಣಿ ತೋರಿಸ್ಬೇಕು ಅಂತ ದೇವ್ರ ಮುಖ ನೋಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ಕೋತಾರೆ. ಇವಾಗ 5 ಓ ಕ್ಲಾಕ್ ಆಗಿದೆ, ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಹೋಗಿ ಎಬ್ಸೋಣ.
ಎಲ್ಲ ರೆಡಿ ಮಾಡಾಗಿದೆ. ಕಣಿಯೆಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಆಮೇಲೆ ಎಲ್ಲನ ಎಬ್ಸೋಣ ಅಂತೇಳ್ಬಿಟ್ಟು ಬಂದೆ. ಹೀಗೆ ತರಕಾರಿ, ಫ್ರೂಟ್ಸು, ಕಾಸು, ಹೊಸ ಬಟ್ಟೆ, ಬೆಳ್ಳಿ, ಚಿನ್ನ ಎಲ್ಲ ಇಟ್ಟು ಕೃಷ್ಣನಿಗೆ ಅಲಂಕಾರ ಮಾಡಿ, ಇದರಲ್ಲಿ ಮೇನ್ ಅಂದರೆ ಯೆಲ್ಲೋ ಕಲರ್ ಫ್ಲವರ್ ಕಾಣ್ತಾ ಇದೆ ಅಲ್ವಾ, ಅದು ಕಣಿ ಕೊನ್ನಪ್ಪು ಅಂತೀವಿ. ಕೊನ್ನಪ್ಪು ಅಂತ ಈ ಟೈಮಲ್ಲೇ, ಈ ಸೀಸನಲ್ಲಿ ಇದು ಈ ಫ್ಲವರ್ ಆಗುತ್ತೆ. ಇದೇ ಮೇಯ್ನಾಗಿ ಇಡೋದು. ಆಯಿತು, ಇವಾಗ ಫಸ್ಟಾಗಿ ಮನೇಲಿ ಅತ್ತೆನ ಎಬ್ಸಿದೆ. ಅತ್ತೆಗೆ ಎಬ್ಬಿಸಿ ಫುಲ್ ನಿದ್ದೆಲಿದ್ದರು ಪಾಪ. ಎಬ್ಬಿಸಿ ತೋರಿಸ್ದೆ. ಫಸ್ಟ್ ಅತ್ತೆನೇ ಯಾಕೆ ಎಬ್ಸಿದೆ ಅಂದರೆ, ಏನಾರು ತಪ್ಪಾಗಿದ್ದರೆ ಹೇಳಿ ಅತ್ತೆ, ಏನಾದ್ರು ಎಕ್ಸ್ಟ್ರಾ ಇಡಬೇಕಾ ಬಾಕಿರೋರ್ನ ಎಬ್ಬಿಸುವಾಗ ಅಂತ. ಅತ್ತೆ ಎಲ್ಲ ಚೆನ್ನಾಗಿ ಸರಿಯಾಗಿದೆ ಸಾಕು ಅಂದರು. ಆಮೇಲೆ ಮಾವನ ಎಬ್ಸಿದೆ. ಎಲ್ಲರೂ ಕಣಿ ನೋಡ್ಕೊಂಡು ಹೋಗಿ ಮಲ್ಕೊಂಡ್ರು. ಕಣಿ ನೋಡಾದಮೇಲೆ ಅವ್ರ ಕಾಲನ್ನು ಹಿಡ್ಕೊಂಡು ಆಶೀರ್ವಾದ ತಗೋತೆ. ಆಮೇಲೆ ನಮ್ಮ ಭಾವನೂ ಕರ್ಕೊಬಂದೆ. ಭಾವನು ನೋಡಿ ಚೆನ್ನಾಗಿದೆ ಅಂದರು. ವೀಡಿಯೋ ಫೋಟೋ ಎಲ್ಲ ತಗೊಂಡ್ರು, ಖುಷಿಯಾಯಿತು. ಆಮೇಲೆ ಮಕ್ಕಳು ಫಸ್ಟು ದೊಡ್ಡ ಮಗ ಅಪ್ಪು, ಅಪ್ಪುನು ಅವ್ನು ಮಲಗಿದ್ದೇ ಲೇಟು. ಎಬ್ಸಿದಾಗ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು ಅವನು, ಅಯ್ಯೋ ಚಿಕ್ಕಮ್ಮ ಇಷ್ಟು ಬೇಗ ಎಬ್ಸ್ದೆ ಅಂತ. ಆಮೇಲೆ ನಮ್ಮ ಅಕ್ಕನ ಮಗಳು ಧನುಶ್ರೀನ ಎಬ್ಬಿಸಿ ಕಣ್ಣಿಯೆಲ್ಲ ತೋರಿಸ್ದೆ. ಆಮೇಲೆ ನನ್ನ ಮಗಳು, ದೊಡ್ಡ ಮಗಳು ಆದ್ಯ ಬಂದಳು, ಕಣ್ಣಿಯೆಲ್ಲ ನೋಡಿದ್ಲು. ಇಷ್ಟು ಬೇಗ ಎಬ್ಸಿದ್ಯಮ್ಮ ಅಂತ ಹೇಳ್ತಾಯಿದ್ಲು. ನೋಡ್ಬಿಟ್ಟು ಖುಷಿ ಆದ್ಲು. ಆಮೇಲೆ ಹೋಗಿ ಮಲ್ಕೊಂಡ್ರು. ಆಮೇಲೆ ನಮ್ಮ ದಿಯಾ ಕುಟ್ಟಿನೂ ಕರ್ಕೊಬಂದು ನೋಡಿಸ್ದೆ. ಕಣಿಯೆಲ್ಲ ನೋಡಿಕೊಂಡು ಹೋದರು. ಇವಾಗ ದೊಡ್ಡ ಟಾಸ್ಕ್ ಇರೋದು ನಮ್ಮ ಸಣ್ಣ ಚೋಟ ನಿಧಿಮನ ಎಬ್ಸೋದೇ ದೊಡ್ಡ ಟಾಸ್ಕು. ಹೋಗಿ ಸ್ವಲ್ಪ ತಾಗಿ ಮಸಾಜೆಲ್ಲ ಮಾಡಿ ಎದ್ದೇಳಮ್ಮ ಅಂತೆಲ್ಲ ಹೇಳಿ ಅಂದ್ರೂ ಎದ್ದೇಳಲಿಲ್ಲ. ಎತ್ಕೊಬಂದು ತೋರಿಸ್ದೆ.
ಏನೋ ಕಣ್ಣು ನಿದ್ದೆ ಕಣ್ಣಲ್ಲಿ ನೋಡ್ಬಿಟ್ಟು ಹೋದ್ಲು.
ಓಕೆ, ಇವಾಗ ಪೂಜೆ ಎಲ್ಲ ಮುಗೀತು. ಮಕ್ಕಳು ಸ್ನಾನ ಎಲ್ಲ ಮಾಡಿ ರೆಡಿ ಎಲ್ಲ ಆಗಿದ್ದಾರೆ. ಇವಾಗ ಕೈನೀಟ ಕೊಡೋದು ತಗೊಳ್ಳೋದೆಲ್ಲ. ಏನು ಅಂದರೆ ಕೈನೀಟ ಅಂದರೆ ಹಿರಿಯರ್ದು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀವಿ. ಆವಾಗ ಹಿರಿಯರು ನಮಗೆ ದುಡ್ಡು ಕೊಡ್ತಾರೆ. ಇವರೆಲ್ಲ ನಮ್ಮ ಕಾಲು ಹಿಡಿತಾರೆ, ಆವಾಗ ನಾವು ದುಡ್ಡು ಕೊಡಬೇಕು. ಸಣ್ಣವರಿದ್ದಾಗ ತುಂಬ ಖುಷಿ ಆಗ್ತಿತ್ತು, ಎಲ್ಲರೂ ದುಡ್ಡು ಕೊಡ್ತಿದ್ರು. ಇವಾಗ ದೊಡ್ಡವಳಾಗ್ಬಿಟ್ಟೆ, ಎಲ್ಲರೂ ನನ್ನ ಕಾಲು ಹಿಡಿತಾರೆ, ನಾನೇ ದುಡ್ಡು ಕೊಡಬೇಕು. <laughs> ಹಾಗೆ ಅಲ್ವಾ? ಅಲ್ವಾ ಅಪ್ಪು?
ಹೌದು ಹೌದು.
ಹಾಂ, ಬಾ. ಹೆಂಗೆ ಕಾಲು ಹಿಡಿತಾರೆ? ಓಕೆ. ಕೈ ನೀಟು. ಬಾ ನೀ.
ഒന്ന് ചീത്തയായാൽ എല്ലാം ചീത്തയാകും. ചങ്ങാതിയായാലും
ಆಯಿತು, ಕೈನೀಟ ಎಲ್ಲ ಕೊಟ್ಟಾಯಿತು. ಇವಾಗ ಕುಕ್ಕಿಂಗ್ ಅರ್ಧಂಬರ್ಧ ಆಗಿ ಮುಗಿಸಿ ಬಂದಿದ್ದೀನಿ. ಇನ್ನು ಅರ್ಧ ಇರೋದು ಮಾಡೋಣ. ಏನೆಲ್ಲ ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ಕುಕ್ಕಿಂಗಲ್ಲಿ ಇನ್ನು ಗೀ ರೈಸ್ ಒಂದೇ ಬಾಕಿ ಇರೋದು. ಬಾಕಿ ಗೀ ರೈಸ್ ಮತ್ತು ಹಪ್ಪಳ ಕಾಯಿಸೋದು. ಬಾ ಬಾ. ಗೀ ರೈಸ್ ರೆಡಿ ಮಾಡ್ತಾ ಇದ್ದೀನಿ. ಏನೆಲ್ಲ ಆಗಿದೆ ಅಂದರೆ ರಸಮ್ ಆಗಿದೆ, ಪಾಯಸ ಆಗಿದೆ, ವೆಜ್ ಕುರ್ಮಾ ಆಗಿದೆ, ಆಮೇಲೆ ಮೊಸರು ಕಿಚಡಿ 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 ಆಗಿದೆ, ಪಲ್ಯ ಪಲ್ಯ ಆಗಿದೆ, ಪಲ್ಯ, ಅವಿಯಲ್ ಅವಿಯಲ್, ಅನ್ನ ಬೇಯ್ತಾ ಇದೆ, ಕುಶ್ಲಕ್ಕಿ. ಯಾವಕ್ಕಿ?
ಕುಶ್ಲಕ್ಕಿ ಕುಶ್ಲಕ್ಕಿ.
ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಅಮ್ಮ ಕ್ಲೀನಿಂಗು, ಅವಾಗ ಅವಾಗ ಅವಾಗಲೇ ಕ್ಲೀನಿಂಗು ಡಿಪಾರ್ಟ್ಮೆಂಟ್. ಇನ್ನು ಹಪ್ಪಳ ಕಾಯಿಸ್ಬೇಕು. ನಮ್ಮ ದಿಯಾ ಕುಟ್ಟಿ ಹಪ್ಪಳ ಕಾಯಿಸೋದಂತೆ ಅಲ್ವಾ ದಿಯಾ? ಅಲ್ವಾ ದಿಯಾ ಕುಟ್ಟಿ? ಇವಳು ನೋಡಿ ನಿಂತಿರೋದು, ರಸಂ ಟೇಸ್ಟ್ ಮಾಡಕ್ಕೆ ನಿಂತಿರೋದು. ಮತ್ತೆ ಅವಳು ಇಷ್ಟರಲ್ಲಿ ಫೇವ್ರೇಟೇ ರಸಮು ಅಲ್ಲ? ಅದಕ್ಕೆ ತಾನೇ ನಿಂತಿರೋದು.
ಇಲ್ಲ.
ಹೇ ತಗೋ. ನೋಡಕ್ಕ. ಓವರ ಕಲ್ಕಂಡ ಇದ ಎಡ್ತಾ ಟೇಸ್ಟ್ ನೋಕ್ಯ. ಕೈಗೆ ನಕ್.
ಅಪ್ಪು, ಅಪ್ಪು ಟೇಸ್ಟ್ ಮಾಡು. ಹೇಗಿದೆ ಅಪ್ಪು?
ಅಡಿಪೊಳಿ.
ಅಡಿಪೊಳಿ. ದಿಯಮ್ಮ ಸ್ವಲ್ಪ ಬೇಜಾರಲ್ಲಿದ್ದಾಳೆ. ಒಂದು 5 ಮಿನಿಟ್ಸ್ ಆದಮೇಲೆ ಸರಿ ಆಗ್ತಾಳೆ ಅವಳು. ಓಕೆ, ಒಂದು ಆ ಕಡೆ ಈ ಕಡೆ ಫ್ರೆಂಡ್ಶಿಪ್ಪಲ್ಲಿ ಗಲಾಟೆಗಳು ನಡೀತಾ ಇರ್ತದಲ್ಲ, ಅದೇ ಆಗಿರೋದಲ್ಲಿ. ಇವಾಗ ಸ್ವಲ್ಪ ಹೊತ್ತಲ್ಲಿ ಸರಿ ಆಗ್ತಾಳೆ ಅಲ್ವಾ ದಿಯಾ? ಅಲ್ವಾ ದಿಯಮ್ಮ? 5 ಮಿನಿಟ್ಸಲ್ಲಿ ಕರೆಕ್ಟಾಗಿ ಹಪ್ಪಳ ಕಾಯಿಸ್ತಾರೆ ಅಲ್ವಾ? ಅಳ್ಬಾರ್ದು. ಹಾಂ, ಓಕೆ. ನಮ್ಮ ಶೆಫ್ ಬಂದರು. ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಾರ್ದು ಅಂತ ಹೇಳಿ ಶೆಫ್ ಬಂದಿದ್ದಾರೆ. <laughs> ಅವ್ರದ್ದೇ ರೆಸಿಪಿ ಗೀ ರೈಸ್ ಮಾಡ್ತಾ ಇರೋದು.
ಕುಶ್ಲಕ್ಕಿ ಅನ್ನ ಬೇಯೋದಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ. 2 ಅವರ್ಸ್ ಆಯಿತು ಇಟ್ಟು, ಇವಾಗ ಬೆಂದಿದೆ. ಅತ್ತೆ ಬಸಿತಾ ಇದ್ದಾರೆ. ಮದುವೆಯಾಗಿ 10 ಇಯರ್ಸ್ ಆಯಿತು, ಇದುವರೆಗೂ ಅತ್ತೆ ಅನ್ನ ಬಸಿಲಿಕ್ಕೆ ನನಗೆ ಬಿಡಲೇ ಇಲ್ಲ. ನಂಗೆ ಗೊತ್ತಿಲ್ಲ, ಎಲ್ಲಿ ಕೈ ಕಾಲು ಸುಟ್ಕೊಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೊಡೋದೇ ಇಲ್ಲ, ಅತ್ತೆನೇ ಬಸಿತಾರೆ.
Ice cream, ice cream, ice cream, ice cream. ಅಮ್ಮನ ಸ್ಪೆಷಲ್ ಅಲ್ಲಮ್ಮ? ಅಮ್ಮ ಐಸ್ ಕ್ರೀಮ್ ಕೊಡಿಸಿದೆ ಎಲ್ಲರಿಗೂ, ಟಯರ್ಡ್ ಆಗಿದ್ದಾರೆ ಅಂತ ಬಿಸಿಲಿಗೆ. ನನಗೆ ಯಾವುದಿದು ಫ್ಲೇವರು? Black currant. ನಿಧಿ ಮಂದು ಬ್ಲ್ಯಾಕ್ ಕರೆಂಟಾ? ಆದಿದು ರೆಡ್ ವೆಲ್ವೆಟ್, ಅಮ್ಮಂದು ಚಾಕ್ಲೇಟ್.
Black currant.
ನಿಂದು?
ಬ್ಲ್ಯಾಕ್ ಕರೆಂಟ್, ಸಾರಿ, ಹಾಂ, ಬ್ಲ್ಯಾಕ್ ಕರೆಂಟ್.
ಚಾಕ್ಲೇಟ್. ಅಣ್ಣ?
ಚಾಕ್ಲೇಟ್.
ಯಾವ್ದಣ್ಣ? ಚಾಕ್ಲೇಟ್. ಬನ್ನಿ, ಕೂತ್ಕೊಂಡು ತಿನ್ನೋಣ. ಆಯುಷ್ಮಾನ್ ಭವ. ರೆಡಿ ಆಯಿತು, ಗೀ ರೈಸ್ ರೆಡಿ ಆಗಿದೆ. ಅಣ್ಣ ಹಪ್ಪಳ ಬಾಕಿ ಇರೋದೆಲ್ಲ ಅಣ್ಣ ಕಾಯಿಸ್ತಾ ಇದ್ದಾರೆ. ಇನ್ನೇನು ಫುಡ್ಡು ಎಲ್ಲ ಬ್ಯಾಟಿಂಗ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಊಟ ಮಾಡೋದಣ್ಣ? ಹೊಟ್ಟೆ ಹಸ್ವಾಗ್ತಿದ್ಯಾ? ಹಾಂ, ಸ್ಮೈಲ್ ಮಾಡಿ ಇಲ್ಲಿ. ಊಟ ಮಾಡೋಣ. ಎಲ್ಲ ರೆಡಿ ಮಾಡಿ. ಎಲೆ, ಎಲೆ ಅಪ್ಪು, ಎಲೆ, ಎಲೆ ತಗೋಬಾ, ಊಟ ಮಾಡೋಕ್ಕೆ ರೆಡಿ. ಹೋಗು. ಅಚ್ಚ ಚೋರುಣ್ಣ. ಅಪ್ಪ ಏನೋ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೀರಪ್ಪ? ಗಿಡ ನೆಡ್ತಿರೋದಾ? ಹ? ಹ. ನಿಧಿಮ ಬಾ, ನಿಲ್ಲು ಅಪ್ಪು. ರೆಡಿನಾ?
ഒന്ന് ചെറുതായിട്ട്
ಹಾಂ.
കുട്ടികൾക്ക് ചെറുത് ചെറുത്.
ಓಕೆ ಓಕೆ ಓಕೆ, ತೆಗಿ, ತಗೊಂಡೋಗು. ಹೇಗಿದೆ ಅಡುಗೆ?
ಹೋಳಿಗೆ.
ಅಪ್ಪ, ಹೇಗಿದೆ? ಅಮ್ಮುಟ್ಟಿ ಆದಿಮ, ಹೇಗಿದೆ? ದಿಯಾ, ಚೆನ್ನಾಗಿದ್ಯಾ? ತಿಂದ್ಯಾ? ಹ? ತಿನ್ನದೇ ಹೇಳ್ತಿದ್ಯಾ? ತಿನ್ನಿ ತಿನ್ನಿ. ಅಣ್ಣ, ಹೇಗಿದೆ ಊಟ? ಜಗದಿಣ್ಣ, ಚೆನ್ನಾಗಿದೆ.
ಗಾಯ್ಸ್, ಅಕ್ಕವರು ಊಟ ಮಾಡ್ತಿದ್ದಾರೆ, ನಾನೇ ಎಲ್ಲ ಮಾಡ್ತೇನೆ.
ನಾನೇ ಎಲ್ಲ ಮಾಡಿದೆ ಗಾಯ್ಸ್. ಫೈನಲಿ ಊಟ ಎಲ್ಲ ಮುಗೀತು, ಹಬ್ಬನೂ ಮುಗ್ದಂಗಾಯ್ತು. ಇವಾಗ ರೆಸ್ಟಿಂಗ್ ಟೈಮು. ಮೂವಿ ನೋಡಿಕೊಂಡು ಸಂಜೆ ತನಕ ಮೂವಿ ನೋಡೋದು, ಅಷ್ಟೊತ್ತಿಗೆ ಹಬ್ಬ ಮುಗಿಯುತ್ತೆ ಅಲ್ವಾ? ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋಕ್ಕೆ ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸುಂದರನಾಯ ಅಮ್ಮುಕುಟ್ಟಿ.
ಸುಂದರಿ.
Okay, bye bye. Surprise ಅಂತೆ, ಸಬ್ಸ್ಕ್ರೈಬ್. ಬಾಯ್ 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 ಅಕ್ಕಿ.
ಬಾಯ್ ಬಾಯ್.
ಬಾಯ್ ಬಾಯ್. ಹಾಂ.